ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ಫೇಶಿಯಲ್ ಹೇಗೆ ಮಾಡ್ಕೊಳ್ಳೋದು, ಮನೇಲಿರುವಂಥ ವಸ್ತುಗಳನ್ನ ಬಳಸಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಹಬ್ಬಗಳು ಬಂತು, ಬಿಸಿಲು ಸ್ಟಾರ್ಟ್ ಆಯಿತು, ಫೇಸ್ ಎಲ್ಲ ಏನಾದರೂ ತುಂಬ ಡ್ರೈ ಆಗಿ ಫೀಲ್ ಆಗ್ತಾಯಿದೆ, ಡಲ್ ಆಗ್ತಾಯಿದೆ, ಸ್ಕಿನ್ ಟ್ಯಾನ್ ಆಗ್ತಾಯಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ನಾನು ಮಾಡ್ತಾ ಇರೋ ಫೇಶಿಯಲ್ನ ಮನೇಲಿ ಯಾರು ಬೇಕಾದರೂ ಯೂಸ್ ಮಾಡಿ ನೋಡಿ, 100% ರಿಸಲ್ಟ್ ಇರುತ್ತೆ. ಫಸ್ಟ್ ಫೇಶಿಯಲ್ಗೆ ನಿಮಗೆ ಲುಕ್ ಬರುತ್ತೆ. ಮತ್ತು ಯಾರೇ ಆಗಲಿ ಒಂದು ಹಬ್ಬ, ಒಂದು ಫಂಕ್ಷನ್ ಏನಿದ್ರು ಒಂದಿನ ಮುಂಚೆನೇ ಇದನ್ನು ಟ್ರೈ ಮಾಡಿ. ಯಾಕೆಂದರೆ ಒಂದಿನ ಮುಂಚೆ ಟ್ರೈ ಮಾಡಿದ್ರೆ ಮಾತ್ರ ಅದರ ರಿಸಲ್ಟ್ ಇರುತ್ತೆ. ಆದಷ್ಟು ನೈಟ್ ಹೊತ್ತು ಟ್ರೈ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಮೊದಲಿಗೆ ಒಂದು ಬೌಲ್ಗೆ 1 ಸ್ಪೂನ್ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಬಿಸಿ ಮಾಡಿರೋ ಹಾಲು ತಗೋಬೇಡಿ. ಈ ಹಾಲನ್ನು ಫೇಸ್ಗೆ ಅಪ್ಲೈ ಮಾಡೋಕ್ಕೆ ಮುಂಚೆ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಯಾವುದೇ ಥರ ಕ್ರೀಮ್ ಎಲ್ಲ ಏನೂ ಇರಬಾರ್ದು. ತಣ್ಣೀರಲ್ಲಿ ನೀಟಾಗಿ ಮುಖ ತೊಳ್ಕೊಂಡು ಆಮೇಲೆ ಈ ಹಾಲನ್ನು ಮುಖಕ್ಕೆ ಹಚ್ಕೋಬೇಕು. ನಾನು ಕೈಯಲ್ಲೇ ಹಚ್ಕೊಳ್ತಾ ಇದ್ದೀನಿ, ಯಾವುದು ಟಿಶ್ಯೂ ಆಗಲಿ ಕಾಟನ್ ಆಗಲಿ ಯೂಸ್ ಮಾಡ್ತಾಯಿಲ್ಲ. ಹಸಿ ಹಾಲನ್ನು ಫೇಸ್ಗೆ ಮಸಾಜ್ ಮಾಡೋದ್ರಿಂದ ಡೆಡ್ ಸ್ಕಿನ್ ಸೆಲ್ಸ್ನ ಎಲ್ಲ ರಿಮೂವ್ ಮಾಡುತ್ತೆ ಮತ್ತು ಫೇಸನ್ನು ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿಡುತ್ತೆ. ತುಂಬ ಮಾಯ್ಶ್ಚರೈಸ್ ಆಗಿ ಇರೋದಕ್ಕೆ ಸಹಾಯ ಮಾಡುತ್ತೆ. ಫಸ್ಟ್ಗೆ ನಾವು ಹಸಿ ಹಾಲಲ್ಲಿ ಕ್ಲೆನ್ಸ್ ಮಾಡ್ಕೋಬೇಕು. ಫೇಸ್ ಎಲ್ಲ ನೀಟಾಗಿ ಕ್ಲೆನ್ಸ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗಬೇಕು. ಇವಾಗ ನೀಟಾಗಿ ಕಣ್ಣತ್ರ ಎಲ್ಲ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇದು ಏನು ಯಾವುದೇ ಥರ ಕೆಮಿಕಲ್ ಪ್ರಾಡಕ್ಟ್ ಅಲ್ಲ, ಹಸಿ ಹಾಲಾಗಿರೋದ್ರಿಂದ ನಾವು ಪೂರ್ತಿ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೋಬೋದು. ಹಾಗೆ ಕತ್ತತ್ರ ಎಲ್ಲ ಅಪ್ಲೈ ಮಾಡ್ಕೊಳ್ಳಿ. ಕತ್ತತ್ರ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಎಲ್ಲ ಕ್ಲೆನ್ಸ್ ಆಗುತ್ತೆ. ಮತ್ತು ಒಂದು ಒಳ್ಳೆ ಟಿಪ್ಸ್ ಏನಪ್ಪ ಅಂತಂದರೆ, ಡೈಲಿ ಮೇಕಪ್ ಮಾಡೋರು ಮೇಕಪ್ ರಿಮೂವ್ ಆದಮೇಲೆ ಡೈಲಿ ಹಸಿ ಹಾಲಿಂದ ಫೇಸ್ ಎಲ್ಲ ನೀಟಾಗಿ ಕ್ಲೆನ್ಸ್ ಮಾಡಿಕೊಂಡು ಮಲ್ಕೊಳ್ಳೋದ್ರಿಂದ ಮತ್ತು ಮಾರ್ನಿಂಗ್ ಎದ್ದು ನೋಡಿದ್ರೆ ತುಂಬ ಸಾಫ್ಟ್ ಆ್ಯಂಡ್ ಕ್ಲಿಯರ್ ಆಗಿರುತ್ತೆ. ಫೇಸ್ ಎಲ್ಲ ಕ್ಲಿಯರ್ ಮಾಡಿ ಮತ್ತು ಕ್ಲೆನ್ಸ್ ಮಾಡಿರುತ್ತೆ. ಮಾಯ್ಶ್ಚರೈಸ್ ಆಗಿ ಇರೋದಕ್ಕೂ ನಿಮಗೆ ಹೆಲ್ಪ್ ಮಾಡುತ್ತೆ. ನೀಟಾಗಿ ಕ್ಲೆನ್ಸ್ ಮಾಡಿದ್ದಾಯಿತು. ಫೇಸ್ ವಾಶ್ ಮಾಡ್ಕೊಂಡು ಬರೋಣ. ನೋಡಿ, ಫಸ್ಟು ವಾಶ್ಗೆ ಬರೀ ನಾವು ಹಾಲಲ್ಲಿ ಮಾತ್ರನೇ ಫೇಸ್ನ ಕ್ಲೆನ್ಸ್ ಮಾಡಿರೋದು, ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಫೇಸ್ ಕ್ಲೆನ್ಸಿಂಗ್ ಆಯಿತು. ಇವಾಗ ನೆಕ್ಸ್ಟು ಸ್ಕ್ರಬ್ಬಿಂಗ್ಗೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋದು 1/4 ಟೀ ಸ್ಪೂನಷ್ಟು ಅಕ್ಕಿ ಹಸಿಟ್ಟು, ಇದ್ರ ಜೊತೆಗೆ 1 ಟೀ ಸ್ಪೂನಷ್ಟು ಹಾಲು, ಇದು ಹಸಿ ಹಾಲೇ ತೊಗೊಂಡಿರೋದು. ಎರಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಥರ ರೆಡಿ ಮಾಡಿಕೊಂಡ್ರೆ ನಮಗೆ ಸ್ಕ್ರಬ್ಬಿಂಗ್ ರೆಡಿ ಆಯಿತು ಅಂತ. ಇವಾಗ ಒಳ್ಳೆ ಸ್ಕ್ರಬ್ಬರ್ ರೆಡಿ ಆಯಿತು. ನೆಕ್ಸ್ಟು ಫೇಸ್ಗೆ ಈ ಸ್ಕ್ರಬ್ನ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಳ್ಳೋವಾಗ ಯಾವುದೇ ಥರ ಜೋರಾಗಿ ಫಾಸ್ಟಾಗಿ ಎಲ್ಲ ನೀವು ಸ್ಕ್ರಬ್ ಮಾಡೋಕ್ಕೆ ಹೋಗಬಾರ್ದು.
ಜೆಂಟಲಾಗಿ ಮಸಾಜ್ ಮಾಡ್ಕೊಳ್ಳಿ. ನೀಟಾಗಿ ಅಕ್ಕಿ ಹಸಿಟ್ಟಿಂದ ನಾವು ಮಾಡಿರೋ ಸ್ಕ್ರಬ್ಬಿಂದ ಮಸಾಜ್ ಮಾಡಿಕೊಂಡ್ರೆ ನಮ್ಮ ಫೇಸಲ್ಲಿರೋ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸ್ನ ಎಲ್ಲ ರಿಮೂವ್ ಮಾಡಿ ಈವೆನ್ ಟೋನ್ ಕೊಡುತ್ತೆ. ಅಕ್ಕಿ ಹಸಿಟ್ಟನ್ನ ನಮ್ಮ ಸ್ಕಿನ್ಗೆ ರಾಮಬಾಣ ಅಂತಲೇ ಹೇಳ್ಬೋದು. ಅಕ್ಕಿ ಹಸಿಟ್ಟಲ್ಲಿ ಯಾರೇ ಆಗಲಿ ಯಾವಾಗಾದರೂ ನಮಗೆ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಏನಾದರೂ ಜಾಸ್ತಿ ಇದೆ ಅಂತ ಅನಿಸಿದ್ರೆ ಬರೀ ರಾ ಮಿಲ್ಕಲ್ಲಿ ಅಕ್ಕಿ ಹಸಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಫೇಸ್ ಸ್ಕ್ರಬ್ಬಿಂಗ್ ಮಾಡಿಕೊಂಡು ಫೇಸ್ ವಾಶ್ ಮಾಡಿಕೊಂಡ್ರು ಸಾಕು. ಎಷ್ಟು ಒಂಥರ ನೋಡೋಕ್ಕೇ ತುಂಬ ಕ್ಲಿಯರಾಗಿ ಲುಕ್ ಕಾಣಿಸ್ತಿರುತ್ತೆ. ಸ್ಕ್ರಬ್ಬಿಂಗ್ ಏನು ಜಾಸ್ತಿ ಹೊತ್ತು ಮಾಡೋದು ಬೇಕಾಗಿಲ್ಲ, ಜಸ್ಟ್ ಒಂದು 5 ಮಿನಿಟ್ಸ್ ಹಂಗೆ ನಿಧಾನಕ್ಕೆ ಮಾಡಿಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ. ನೋಡಿ, ಸ್ಕ್ರಬ್ಬಿಂಗ್ ಮಾಡಿರೋದ್ರಿಂದ ಎಷ್ಟು ನೀಟಾಗಿದೆ ಅಂತ. ಮೂಗತ್ರ ಅಂತೂ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸ್ ಇದ್ದರೆ ಎಷ್ಟು ಸಾಫ್ಟಾಗಿರುತ್ತೆ ಅಂತಂದರೆ ನಮ್ಮ ಕೈಲಿ ನಮ್ಮನ್ನೇ ನಂಬೋಕ್ಕಾಗಲ್ಲ, ಇಷ್ಟೊಂದು ನೀಟಾಗಿ ವರ್ಕ್ ಆಗುತ್ತೆ ಅಂತ. ನಮ್ಮ ಮನೇಲಿರುವಂಥ ಸಣ್ಣ ಪುಟ್ಟ ಪ್ರಾಡಕ್ಟ್ಸ್ನ ಇಟ್ಕೊಂಡೇ ನಾವು ತುಂಬ ನೀಟಾಗಿ ಫೇಶಿಯಲ್ ಮಾಡ್ಕೊಳ್ಬಹುದು. ಸ್ಕ್ರಬ್ಬಿಂಗ್ ಮುಗೀತು, ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋದು ಅರ್ಧ ಟೀ ಸ್ಪೂನಷ್ಟು ಕಡಲೆ ಹಸಿಟ್ಟು, ಕಾಲು ಟೀ ಸ್ಪೂನಷ್ಟು ಅಕ್ಕಿ ಹಸಿಟ್ಟು, ಒಂದು ಸ್ವಲ್ಪ ಬ್ರೂ ತೊಗೊಂಡಿದ್ದೀನಿ. ಬ್ರೂ ಯಾಕೆ ಅಂದರೆ ಫೇಸಲ್ಲಿ ಏನಾದರೂ ಟ್ಯಾನ್ ಆಗಿದ್ದರೆ ಟ್ಯಾನ್ ರಿಮೂವ್ ಮಾಡೋದಕ್ಕೋಸ್ಕರ. ಇದ್ರ ಜೊತೆಗೆ 1 ಟೀ ಸ್ಪೂನಷ್ಟು ಮೊಸರು ತೊಗೊಳ್ತಾ ಇದ್ದೀನಿ. ಮೊಸರು ನಮ್ಮ ಸ್ಕಿನ್ನ ತುಂಬ ಮಾಯ್ಶ್ಚರೈಸ್ ಆಗಿ ಹೈಡ್ರೇಟ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಪಿಂಪಲ್ಸ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಅದಕ್ಕೆ ನೀವು ಹಾಫ್ ಲೆಮನ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಪೇಸ್ಟಾಗಿ ಕನ್ವರ್ಟ್ ಆಗುತ್ತೆ. ಈ ಫೇಸ್ ಪ್ಯಾಕ್ನ ನೀಟಾಗಿ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಕಣ್ಣತ್ರ ಕೂಡ ಬಿಡಬೇಡಿ. ಯಾಕೆ ಅಂತಂದರೆ ನಾವು ಇದನ್ನು ಮನೇಲೇ ಏನು ಸಿಗುತ್ತೋ ಅದರಿಂದನೇ ಮಾಡಿರೋದು, ಯಾವುದೇ ಥರ ಕೆಮಿಕಲ್ ಪ್ರಾಡಕ್ಟ್ ಅಲ್ಲ. ಫೇಸ್ಗೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಡ್ರೈ ಆದಮೇಲೆ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಮನೇಲೇ ಇರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಹೇಗೆ ಇನ್ಸ್ಟೆಂಟಾಗಿ ಫೇಶಿಯಲ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ನಾವು ಪ್ರತಿಯೊಂದು ಫೇಸ್ ಪ್ಯಾಕ್ನ ಮನೇಲಿರೋದ್ರಿಂದನೇ ರೆಡಿ ಮಾಡಿಕೊಂಡು ಮಾಡೋದ್ರಿಂದ ನಮ್ಗೆ ಯಾವುದೇ ಥರ ಭಯ ಇರಲ್ಲ, ಮತ್ತು ಪಿಂಪಲ್ಸ್ ಜಾಸ್ತಿ ಆಗುತ್ತೋ, ನಾವು ಫೇಸಲ್ಲಿ ಏನಾದರೂ ಅಲರ್ಜಿಕ್ ಸ್ಟಾರ್ಟ್ ಆಗುತ್ತೇನೋ ಅಂತ. ಪಾರ್ಲರಲ್ಲಿ ಫೇಶಿಯಲ್ ಮಾಡಿಸಿದ್ರೆ ಬಿಸಿಲಿಗೆ ಹೋಗಬೇಡಿ ಅಂತ ಎಲ್ಲ ಹೇಳ್ತಿರ್ತಾರೆ, ಮತ್ತು ಅದು ಹಾಳಾಗುತ್ತೆ ಅಂತ. ಅಷ್ಟೆಲ್ಲ ದುಡ್ಡು ಕೊಟ್ಟು ನಾವು ವೇಸ್ಟ್ ಮಾಡೋದ್ರ ಬದಲು ಮನೇಲೇ ಈ ಥರ ಇನ್ಸ್ಟೆಂಟಾಗಿ ಫೇಶಿಯಲ್ ಮಾಡ್ಕೋಬೋದು.
ನೋಡಿದ್ರಲ್ವಾ ಫ್ರೆಂಡ್ಸ್, ಮನೇಲೇ ಎಷ್ಟು ಇನ್ಸ್ಟೆಂಟಾಗಿ ನಾವು ಫೇಶಿಯಲ್ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು. ನಾನು ಈಗಲೂ ಕೂಡ ಏನು ಫೇಸ್ಗೆ ಹಚ್ಚಿಲ್ಲ, ಬರೀ ಸ್ಟಿಕ್ಕರ್ ಇಟ್ಟಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಗ್ಲೋ ಆಗಿ ಕಾಣಿಸ್ತಾ ಇದೆ ಅಂತ. ಇದು ಆದಷ್ಟು ನೈಟ್ ಹೊತ್ತೇ ಟ್ರೈ ಮಾಡಿರಿ. ನೈಟ್ ಹೊತ್ತು ಮಾಡೋದ್ರಿಂದ ನಾವು ನೈಟ್ ಮಲಗಿಬಿಡ್ತೀವಲ್ವ, ನಾವೇನೇ ಫೇಶಿಯಲ್ ಮಾಡಿದರೂ ಕೂಡ ಅದು ಫೇಸ್ಗೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ, ನೈಟೆಲ್ಲ ಮಾಯ್ಶ್ಚರೈಸ್ ಮಾಡುತ್ತೆ. ನೀವು ಮತ್ತೆ ಬೆಳಿಗ್ಗೆಯಿಂದ ಸ್ನಾನ ಮಾಡಿದ್ರೂ, ಸೋಪ್ ಹಾಕಿದ್ರೂ, ಏನಾದರೂ ಕ್ರೀಮ್ ಹಚ್ಚಿದ್ರೂ ನಿಮಗೇನು ಎಫೆಕ್ಟ್ ಆಗಲ್ಲ. ಫಂಕ್ಷನು, ಹಬ್ಬ ಆ ಥರ ಏನಾದರೂ ಇದ್ದರೆ ಒಂದಿನದ ಮುಂಚೆನೇ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ನಿಮಗೆ ಗ್ಲೋ ಚೆನ್ನಾಗಿ ಕೊಡುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದೇ ಥರ home made hair care, skin ಕೇರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್.